ನಮಸ್ಕಾರ ವೀಕ್ಷಕರೇ, ಧಾರವಾಡ ಸ್ಲಂ ಬೋರ್ಡ್ ಮೇಲೆ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ದಾಳಿ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ದೀಪಕ್ ಅವರು ನೇರ ಮಾತುಗಾರ, ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ, ಹಾಗೆ ಜನಾನುರಾಗಿ ಅಂತ ಹೇಳ್ಬೋದು. ಇಲ್ಲಿ ಹಕ್ಕುಪತ್ರ ಕೆಲವೊಂದು ಗೊಂದಲಗಳ ವಿಚಾರದಲ್ಲಿ ಅವರು ನಿನ್ನೆ ಸ್ಲಂ ಬೋರ್ಡ್ಗೆ ಹೋಗಿದ್ರು. ಜೊತೆಗೆ ಇಲ್ಲಿ ಒಂದು ವಿಶೇಷ ಏನಂತಂದ್ರೆ, ಸ್ಲಂ ಬೋರ್ಡ್ನವರು ಯಾರಿಗೂ ಫೋನ್ನಲ್ಲಿ ಸ್ಪಂದಿಸೋದಿಲ್ಲ, ಎದುರಲ್ಲೇ ಹೋಗ್ಬೇಕಾಗ್ತದೆ. ಎಲ್ಲೇ ಇದ್ದು ಏನಾದರೂ ವಿಶೇಷವಾಗಿ ಏನು AW ಇದಾರಲ್ಲ ಪ್ರವೀಣ್ ಅವರು ಫೋನೇ ತೆಗಿಯಲ್ಲ. ನಂತರ ಯಾರಾದರೂ ಅಶೋಕ್ ಅವ್ರಿಗೆ ಕಮಿಷನರ್ ಫೋನ್ ಮಾಡಿದ್ರೆ ಅವರು ಅಷ್ಟೇ I am in meeting ಅಂತೇಳಿ ಒಂದು ಟೆಕ್ಸ್ಟ್ ಮೆಸೇಜ್ ಮಾಡ್ಬಿಡ್ತಾರೆ. ಇದು ಇವರ ವೃತ್ತಿ ಪ್ರವೃತ್ತಿ ಅಂತ ಹೇಳ್ಬೋದು. ಇದರಿಂದ ಜನ ಬೇಸತ್ತು ಬಿಟ್ಟಿದ್ದಾರೆ. ಈಗ ಕಲಘಟಗಿ ಸ್ಲಂ ಬೋರ್ಡ್ ಕೆಲವೊಂದು ಆರಾಡಿ ಅಂತೂ ಮುಗಿಯಲ್ಲ. ಇಲ್ಲಿ ಮಂಟೂರು ರಸ್ತೆಯ ಕೆಲವೊಂದು ಅದು ಮೂಗಿಗೆ ತುಪ್ಪ ಹಚ್ಚಿ ಏನೋ ಒಂದು ಪಾಪ ಪ್ರವೀಣ್ ಅವ್ರು ಸರಿ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಪಂದಿಸೋದು ಕಲಿಬೇಕು. ಪ್ರವೀಣ್ ಅವರು ನಿಮಗೆ ಹೇಳ್ತಾ ಇದ್ದೀನಿ, ಫೋನ್ ಎತ್ತಲಾರ್ದು ದೊಡ್ಡಸ್ಕೆ ಅಲ್ಲ, ಎತ್ತಲಿಲ್ಲ ಅಂದ್ರೆ ಈ ರೀತಿ ಜನರು ದಾಳಿ ಮಾಡ್ತಾರೆ. ಈಗ ಯಾವುದೇ ಆಗಲಿ ನೀವು ಅವ್ರಿಗೆ ಸಮಸ್ಯೆ ಅಂತ ನೀವು AC ರೂಮ್ನಲ್ಲಿ ಕೂತ್ಕೊಂಡು ಅವರು ಆ ರೀತಿ ಸ್ಲಮ್ನಲ್ಲಿ ಇದ್ಕೊಂಡು ಈ ರೀತಿ ಪರಿಪಾಟಲ್ಗಳನ್ನ ನೀವು ಬೆಳೆಸ್ಕೋಬೇಡಿ, ಸ್ಪಂದಿಸಿ. ಯಾಕಂದ್ರೆ ಜನ ಸೇವೆ ಮಾಡ್ಲಿಕ್ಕೆ ಅಂತ ಹೇಳಿ ನಿಮ್ದಿದೆ. ಸ್ಲಮ್ ಇರ್ಲಿಲ್ಲ ಅಂದ್ರೆ ನಿಮ್ ಬೋರ್ಡ್ ಎಲ್ಲಿ ಇರ್ತಿತ್ತು ಅಂತ ಕೇಳ್ತೇನೆ. ಹೀಗಾಗಿ ನೀವು ಕೇವಲ ಅಲ್ಲಿ ಸ್ಪಂದಿಸ್ತೀರ ನಂಗೆ ಹೇಳ್ಬೇಡಿ, ಒಳ್ಳೆಯವರು ಇದ್ದೀರಿ ಪ್ರವೀಣ್ ಅವ್ರೆ ನೀವು. ಆದ್ರೆ ಇಲ್ಲಿ ಕಮಿಷನರ್ ಕೂಡ ಪಾಪ ನಿಮ್ಮಿಂದ ಯಾಕೋ ಹಂಗಾಗ್ಬಿಟ್ಟಿದ್ದಾರೆ ಏನೋ, ಬೇಗ ಫೋನ್ ಎತ್ತಲ್ಲ ಅವರು. ಸ್ಪಂದಿಸ್ಬೇಕು. ಕೆಲವೊಬ್ಬರು VVIPದಷ್ಟೇ ಸ್ಪಂದಿಸ್ತಾ ಹೋದ್ರೆ ನಮ್ಮಂಥವ್ರು ಅದನ್ನ ಹೈಲೈಟ್ ಮಾಡಲೇಬೇಕಾಗ್ತದೆ. ಈಗ ಎಲ್ಲ ಚಿತ್ರಣವನ್ನ ನಿಮಗೆ ತೋರಿಸ್ತಾ ಕೊನೆಯದಾಗಿ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ Garuda TV ವಿಶೇಷ, ಹಾಗೆ ಇದ್ರ ಜೊತೆಗೆ ರಂಜಾನ್ ಹಾಗೂ ಉಗಾದಿಯ ಶುಭಾಶಯಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕಡೆ ಬಂದ್ಬಿಡ್ರಿ. ಮತದಾರರಿಗೆ ಭಿಕ್ಷುಕರಂತೆ ವರ್ತಿಸಿ ಮನೆಗೆ ಕರೆ ನೀಡಿ ಹಕ್ಕುಪತ್ರ ನೀಡಿದಂತ ಕಲ್ಲದವರಿಗೆ
ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿದ ಅಧಿಕಾರಿಗಳಿಗೆ ವರ್ತಿಸಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೆಲ್ಲದವರ ಕೈಗೊಂಬೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ, ಧಿಕ್ಕಾರ,
ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಹಂಗ ಏನೇ ಉಳ್ದೈತೆ ಸರ್, ಕೀಲಿ ಹಾಕಿದ್ರೆ.
ನೋಡ್ರಿ ಅವ್ರು ಏ ಗಡಗ ಪಡಗ ಹೆಂಗ.
ನೋಡ್ರಿ, ಒಂದ್ ನಿಮಿಷ ಇಲ್ಲೇ ಮಾಹಿತಿ ತಗೋರಿ, ಎಷ್ಟು ಉಳ್ದಾವ ಅಂತ ಕೇಳ್ರಿ.
ಕೊಡ್ರಿ.
ಎಷ್ಟು ಹಂಚಾರ, ಎಷ್ಟು ಉಳ್ದಾವ ಅಂತ ಕೇಳ್ರಿ. ಆಮ್ಯಾಗ ಇಲ್ಲ ಖಾಲಿ ಆಗ್ಯಾವ ಅಂತ ಹೇಳ್ಬಿಟ್ರೆ.
ಸಾಹೇಬ್ರ, ಹೇಳುದ್ ಕೇಳ್ರಿ.
ಮನ್ಯಾಗ ಅಂತಾರ ಇವ್ರು, ಇಲ್ಲಿ ಆರಾಮ್ ಕೂತಾರ ಇವ್ರು.
ಅವ್ರು ಹಂಗಾದ್ರ ಆಗಲ್ಲ. ಅವು ನೋಡ್ರಿ ಹೇಳ್ತೀನಿ, ಹೊಳ್ಳಿ ಅಥೆಂಟಿಕೇಟ್ ಆಗ್ಬೇಕ.
ಬರ್ರಿ, ಈ ಕಡೆ ಬರ್ರಿ ಸರ್, ಒಂದಿಟ
ನೋಡ್ರಿ ಇಲ್ಲಿ ಹೇಳ್ತೀನಿ, ಮಾಡಿ ಕೊಡ್ರಿ ಸರ್.
ಮಾಡಿ
ಇಲ್ಲಾಂದ್ರ ಮತ್ತು ಹಂಗ ಆಗ್ತೈತದ. ನಾವ್ ಏನ್ ಮಾಡಿದ್ರು ಉಪಯೋಗ ಆಗುದಿಲ್ಲ.
ನೋಡಿ, ಬಂದ್ ಮಾಡ್ಸಕ್ ಅಂತಾರ.
ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ, ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ, ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ, ಬೆಲ್ಲದ ಕೈಗೊಂಬೆ ಅಧಿಕಾರಿಗಳಿಗೆ
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಈಗ ವಾರ್ನಿಂಗ್ ಕೊಟ್ಟೆನೆ. ನನಗೆ 2 ದಿವಸದಾಗ ವಿತ್ ಲಿಸ್ಟ್ ಬೇಕು. ಯಾವ ಹಂಚು ಉಳ್ದಾವ, ಯಾವ ಹಂಚಿರಿ, ಲಿಸ್ಟ್ ಬೇಕು.
ಇದ್ರ ಹತ್ರ ಏನೈತೆ ಸರ್?
ಇದ್ರ ಹತ್ರ ಲಿಸ್ಟ್ ಕೊಡ್ರಿ. ಆಮೇಲೆ ನಮ್ಮ ನಾಮಿನೇಟೆಡ್ ಸದಸ್ಯರಿಗೆ ಮರ್ಯಾದೆ ಕೊಡಕ್ ಕಲಿಯರಿ ನೀವೆಲ್ಲರೂ. ಯಾರೇ ಇರಲಿ ಅವ ನಾಮಿನೇಟೆಡ್ ಸದಸ್ಯರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ. ನಮ್ಮ ಕಾರ್ಯಕರ್ತರು ಬಡವರು. ಅವು ಇಲ್ಲಿ ಬರ್ಬೇಕಾದ್ರೆ ಅರ್ಧ ತ್ರಾಣ ಹೋಗಿರ್ತಾವ, ಮತ್ತು ಅರ್ಧ ತ್ರಾಣ ನೀವು ತೆಗಿಬೇಡಿ. ನಂದು ರಿಕ್ವೆಸ್ಟ್. ನಾ ಇದು ಸೋಷಲಿಸ್ಟ್, ನನಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಒಬ್ಬ ಬಡವ 400 ರೂಪಾಯಿ ದುಡಿಯ ಅವ್ರ ಮನೆಗೆ ಹೋಗಿ 4-4 ತಾಸು, 8-8 ತಾಸು, 2-2 ದಿವಸ ಹಾಳು ಮಾಡಿದ್ರೆ ಹೆಂಗೆ? ಸ್ಲಮ್ ಬೋರ್ಡಿನ ಮನೆ ಹಚ್ಚಿರಲ್ಲ ನೀವು, ಅವು ಕಟ್ಟಿದ್ದು ಅದು ಲೀಸ್ಟ್ ಅದು ಬೇಕು. ಅದೇನು ಅರ್ಜಿ ಕೊಟ್ಬಿಡು ಶಿವ.
ನಾ ಕೊಟ್ಟೆ ಸರ್, ಎಲ್ಲ ಡೀಟೇಲ್ ಕೇಳಿ ಸರ್.
ಕೊಟ್ರಲ್ಲ, ಅದೇನು ತುಂಬುದು ತುಂಬಿಡ್ರ ರೊಕ್ಕ.
ಅಮೌಂಟ್ ಬೇಡ ಬೇಡ ಸರ್, ಅದು ಫ್ರೀನ ಕೊಡ್ಬೇಕು ಅವ್ರು. ನಾ ಇನ್ಫಾರ್ಮೇಶನ್ ಅಷ್ಟೇ ಕೇಳಿದ್ರೆ ನಂಗೆ ಅಮೌಂಟ್ ಕೇಳ್ರಿ.
ಇನ್ನು
ಹಂಗ್ ಬೇಡ, ಒಪ್ಕೋತೀರಿ ಸರ್.
ಹಾ, ಕೊಡು ತೋರ್ಸಿ ಸರ್.
ಅದೇನ್
ಎಷ್ಟಾಕೈತಿ ಹೇಳ್ರಿ, ಕೊಡು.
ದಿವ್ಸ ಹೋಗ್ತೈತಿ ನಮ್ಗೆ 2 ದಿವಸ.
ಏ ಇಲ್ರಿ ಸರ್, ನಮ್ಮ ಲೆಟರ್ಗೆ ಏನ್ ರೊಕ್ಕ ಬೇಕಂತಾರಲ್ಲ
ಕೊಡ್ತಾರ ತಗೋ.
ಏ ನೋಡಪ್ಪ,
ಕೊಡ್ತಾರೆ.
ಹಾ.
ಈಗ ಫಸ್ಟ್ ಟೈಮ್ ನಾವು ಇದಾಯ್ತು ಇಲ್ಲಿ ಬರುದು. ನೀವು ಅಬ್ಬೆ ಅವ್ರಿಗೂ ಹೇಳ್ರಿ, ನಾ ಬಂದು ಹೋಗಿನ ಅಂತ ಹೇಳಿ.
ಹೇಳ್ತೇನೆ ಸರ್, ಮಾತಾಡ್ತೀನಿ.
ನಾ ಇಲ್ಲಾಂದ್ರೆ ಮುಖ್ಯಮಂತ್ರಿಗಳ ಕಡೆ ಭೇಟಿ ಆಗ್ತೀನಿ, ನೀವಾಗೆಲ್ಲ ಕರ್ಕೊಂಡು ಹೋಗಿ.
ಹಾಂ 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 ಹಾಂ, ಓಕೆ, thank you.
ಎಲ್ಲ ಜನಪ್ರತಿನಿಧಿಗಳು ಕರೀರಿ, ಮಹಾನಗರ ಪಾಲಿಕೆ ಸದಸ್ಯರು.
ಲಾಡ್ ಅವ್ರು ಕರಿಬೇಕಾಗಿತ್ತು. ನೀವು ಹೇಳಿದ್ರಿ ಲಾಡಗ ಮಾಡಕತ್ತೀವಿ ಅಂತ ಹೇಳಿ, ಜಿಲ್ಲಾ ಮಂತ್ರಿ ಲಾಡ
ಈಗ ಆಲ್ರೆಡಿ ಹಂಚಿ ಬಿಟ್ಟಾರ ಸರ್, ಇವ್ರೆಲ್ಲ ಆಗೇ ಬಿಟ್ಟಾವ ಸರ್, ತೇಜಸ್ವಿನಿ ಅವ್ರದ್ದು.
ಏ ಉಸ್ತುವಾರಿ ಇವ್ರಿಗೆ ಬೆಲ್ಲದ್ರಿ ಹಂಗಾಗೈತಿ.
ಅಲ್ಲ, ಲಾಡಗ್ ಹೇಳಿದ್ರಿ. ಈಗ ಇವತ್ತು ಹಚ್ಚಾಕತ್ತಿದ್ರಲ್ಲ ಅವ್ರು
ಲಾಡವ್ರ ಉಸ್ತುವಾರಿ ಅಲ್ಲ ಅಲ್ಲ ಅವ್ರು ಇವ್ರ ಬೆಲ್ಲದ ಉಸ್ತುವಾರಿ ಆಗ್ಬಿಟ್ರ ಅವ್ರು.
ಆದ್ರೆ ಬೆಲ್ಲದವ್ರು ಹೇಳ್ಯಾರ ಮಾಡತ್ರು ಏನು?
ಬೆಲ್ಲದ ಸ್ವಂತ ಕೊಟ್ಟಂಗ ಮಾಡ್ತಾರ.
ಬೆಲ್ಲದವ್ರ ಏಜೆಂಟರ ಗತೆ ವರ್ತಿಸ್ತಾರ ಇವ್ರು. ಧಿಕ್ಕಾರ, ಧಿಕ್ಕಾರ.
ಬೆಲ್ಲದ ಏಜೆಂಟ್ರಿಗೆ ಧಿಕ್ಕಾರ,
ಬೆಲ್ಲದ ವರ್ಕರ್ಸ್ಗೆ ಧಿಕ್ಕಾರ.
ಬೆಲ್ಲದ ಬೆಲ್ಲದ ಏಜೆಂಟರಿಗೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸರ್, ದಾರುನಗರದ ಹಕ್ಕುಪತ್ರ ಕೊಡುವಂತಂದನ ಯಾವ ಪ್ರೊಸೆಸ್ ಇಟ್ಕೊಂತೀರಿ?
ಮರ ಇವ್ರ ಅಂತಾರ ಏನ್
ಅದು ಏನೇನು ಪ್ರೊಸೆಸ್?
ಇಲ್ಲಿ ಈಗೆಲ್ಲ ಲಿಸ್ಟ್ ಉಳ್ದಲ್ಲ, ಅದು ಬರ್ಲಿ.
ಎಲ್ಲಿ ಎರಡು ಕೊಡ್ತಾರ ಈಗ.
ಈಗ ಕೊಟ್ಟೇನೆ.
ಅಲ್ಲಿ ಹೊರಗೆ ಕಂಬ.
ಆ 3 ತಾರೀಕಿಗೆ ಇದು ಬರೋಬ್ಬರಿ ಆಗಿಲ್ಲ ಅಂದ್ರೆ ನಾ ಬೃಹತ್ ಪ್ರಮಾಣದಾಗ ಪ್ರತಿಭಟನೆ. ಅವ್ರು ಏನ್ ಮಾಡ್ತಾರ, ಅವು ಹಕ್ಕುಪತ್ರ ಯಾವಿದಾವಲ್ಲ ಅಧಿಕಾರಿಗಳಿಗೆ ಹೇಳಿ ಗೌಪ್ಯ ಇಟ್ಟು ಬಿಡ್ತಾರೆ, ಯಾರಿಗೂ ಕೊಡೋದಂಗ ಅದು ಲೀಸ್ಟ್ ಮಾಡ್ತಾರೆ, ಎಲ್ಲರಿಗೂ ಪತ್ರ ಬರೀತಾರೆ. ಇದು ಇಲೆಕ್ಷನ್ದಾಗ ಮಾಡಿದ್ರು. ಇವತ್ತು ನಾವು ಹಕ್ಕುಪತ್ರ ನಮ್ಮ ಕಾಂಗ್ರೆಸ್ ಜನಪರ ಸರ್ಕಾರ, ಬಡವರದು ಅಹಿಂದ ಸರ್ಕಾರ ಬಂದ್ಮೇಲೆ ನಾವು ನಮ್ಮ ಬಡವರಿಗೆ ಹಕ್ಕುಪತ್ರ ಕೊಡೋದು. ಹಕ್ಕುಪತ್ರ ಅಂದ್ರೆ ಅವ್ರ ಜಗದಾಗ, ಆ ಜಗದಾಗ ಇದ್ದ ವರ್ಷಾಂತಗಟ್ಲೆ ಇದ್ದವ್ರು ಅವ್ರಿಗೆ ಒಂದು ನೆಮ್ಮದಿ, ನಮ್ಗೆ ನಾಳೆ ಕೆಡವಾಕ್ ಬರೋಲ್ಲ ಅನ್ನೋದು. ಆ ಹಕ್ಕುಪತ್ರ ಸ್ಲಮ್ ಬೋರ್ಡ್ಲಿಂದ ಡಿಕ್ಲೇರ್ ಆದಂಥ ಹಕ್ಕುಪತ್ರ ಕೊಡುವಿದ್ದು ಹಂಚಕ್ಕೆ ಚಾಲೂ ಮಾಡಿದ್ರು. ಎಲ್ಲಿ? ಬೆಲ್ಲದವ್ರ ಮನ್ಯಾಗ. ನಮ್ಮ ತಕರಾರು ಏನೈತಿ, ಬೆಲ್ಲದವ್ರಿಗೆ ಹಂಚ್ಲಿ ಕಾರ್ಯಕ್ರಮ ಮಾಡಿ ನಾವು ನಮ್ಮ ಸರ್ಕಾರ ಜಿಲ್ಲಾ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ನೇತೃತ್ವದಾಗ ಮಾಡ್ಬೇಕು. ಅಧಿಕಾರಿಗಳು ಇವತ್ತು BJP government ಇದ್ದವ್ರ ಗತೆ ವರ್ತನೆ ಮಾಡ್ತಾರೆ ಕೆಲವು ಅಧಿಕಾರಿಗಳು. ಅದು ಗಮನ ಸೆಳೆಯಲಿಕ್ಕೆ ಇವತ್ತು ನಾವು ಏನು ಮಾಡಿದ್ವಿ, ಎಲ್ಲ ನಮ್ಮ ಕಾರ್ಯಕರ್ತರು ಕರ್ಕೊಂಡು ಅಲ್ಲಿ ಫಲಾನುಭವಿಗಳಿಗೆ ಕರ್ಕೊಂಡು ಇವತ್ತು ಲಿಸ್ಟ್ ಕೊಡಪ್ಪ ನಮ್ಗಂತ ಹೇಳಿ ಯಾವ್ಯಾವ ಉಳ್ದಾವ ಅಂತು 2 ದಿವಸ ಟೈಮ್ ತೊಗೊಂಡ್ರೆ ಸಾಂಕೇತಿಕವಾಗಿ ಇವತ್ತು ವಾರ್ನಿಂಗ್ ಕೊಟ್ಟಿವಿ. ಈ 3 ದಿನದಾಗ ಅವರು ನಮ್ಗೆ ಲಿಸ್ಟ್ ಕೊಟ್ಟ ಸಿಸ್ಟಮೆಟಿಕ್ ಮನ್ಯಾಗ ಹಕ್ಕುಪತ್ರ ಹಂಚು ಬದಲಿ ಸಾರ್ವಜನಿಕ ಪ್ಲೇಸ್ನಾಗ ಅಲ್ಲಿ ಎಲ್ಲಿ ನಮ್ಮ ಸ್ಲಮ್ ಬೋರ್ಡ್ ಆಫೀಸ್ ಐತಿ ಇಲ್ಲೇ ಹಂಚ್ಲಿ, ಬೇಕಾದ್ರೆ ಶಾಸಕರು ಬಂದು ಅವ್ರ ಕಡೆಯಿಂದ ಕೊಡಲಿ, ನಮ್ದೇನು ತಕರಾರಿಲ್ಲ. ಆರ ಇದು ಆಗೋದು ಬಡವರಿಗೆ 8-8 ತಾಸು 16 ತಾಸು ನಿಂತಾರೆ ಮೊನ್ನೆ ಹೋಗಿ ಮನೆಗೆ.
ಸರ್, ನಮಗೆ ಇನ್ಫಾರ್ಮೇಶನ್ ಏನೂ ಕೊಡಂಗಿಲ್ಲ ಸರ್. ಅವರು ಸೀದಾ ಏನು ಮಾಡ್ತಾರಂದ್ರೆ ಬೆಲ್ಲದವ್ರ ಮನೆಗೆ ಹೋಗ್ತಾರೆ, ಅಲ್ಲೇ ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ ತೊಗೋತಾರ, ಅಲ್ಲೇ ಅವ್ರ ಮನ್ಯಾಗ ಕುಂತು ಕೊಡ್ತಾರೆ. ಸರ್ಕಾರಿ ನಿಯಮಗಳ ಪ್ರಕಾರ ಏನೈತೆ ಅಂತಂದ್ರೆ ಆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರನ್ನ ಕರ್ಕೊಂಡು, ಅನಂತರ ಅಲ್ಲಿಯ ಸ್ಥಳೀಯ ಶಾಸಕರನ್ನ ಕರ್ಕೊಂಡು, ಆಮೇಲೆ ಸಮಿತಿ ಸದಸ್ಯರ ಗಮನಕ್ಕೆ ತಂದು ಆ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ವಿಭಾಗದಲ್ಲಿ ಹಂಚಬೇಕು ಅಂತ ಇದೆ ಸರ್ ನಿಯಮ. ಇವರು ಏನು ಮಾಡಿದಾರೆ ಅಂತಂದ್ರೆ ನಿನ್ನೆ ಮೊನ್ನೆಯಿಂದನೂ ಕೂಡ ಬೆಲ್ಲದವ್ರ ಮನ್ಯಾಗ ಹೋಗಿ ಅಧಿಕಾರಿಗಳೆಲ್ಲ ಹಕ್ಕುಪತ್ರಗಳನ್ನ ಇಟ್ಕೊಂಡು, ಏನ್ರಿ ಸರ್, ಆ ಹಕ್ಕುಪತ್ರಗಳನ್ನ ಇಟ್ಕೊಂಡು ಅಲ್ಲಿ ಜನರಿಗೆ ಕಾಯಿಸ್ಕೊಂತ ಆ ಶಾಸಕರು ಬರುವವರೆಗೂ ಆ ಜನರು ಅಲ್ಲೇ 4 ತಾಸು 5 ತಾಸು ಕುಂತ ಕಾದ ಆಮೇಲೆ ಹಕ್ಕುಪತ್ರ ಕೊಡುವಂಥದ್ದು ಒಂದು ಪ್ರಯತ್ನ ನಡೆದೈತಿ. ಇದೇ ರೀತಿ ಮುಂದುವರೆದ್ರೆ ನಾವು ಈ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಚೇರಿಗೆ ಬೀಗವನ್ನು ಜಡದು ಆಮೇಲೆ ಸಾರ್ವಜನಿಕರ ವತಿಯಿಂದ ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡ್ತೇವೆ.
ಈ ದಿನ 28-3-2025ರಂದು ನಮ್ಮ ಕಚೇರಿಯ ಮುಂದೆ ಕೆಲವೊಂದಿಷ್ಟು ಮುಖಂಡರುಗಳು ನಮ್ಮ ಕಚೇರಿಗೆ ಆಗಮಿಸಿ ಕೆಲವೊಂದಿಷ್ಟು ಆಕ್ಷೇಪಣೆಗಳನ್ನ ವ್ಯಕ್ತಪಡಿಸಿದರು. ಹುಬ್ಬಳ್ಳಿ ಧಾರವಾಡ ವಿಧಾನಸಭಾ ಕ್ಷೇತ್ರ 74ರಲ್ಲಿ ತೇಜಸ್ವಿನಿ ನಗರ ಮತ್ತು ಇನ್ನು ಕೆಲವು ಕೊಳಚೆ ಪ್ರದೇಶಗಳಿಗೆ ಹಕ್ಕುಪತ್ರ ವಿತರಣೆಯನ್ನು ಮಾಡಲಾಗಿತ್ತು. ಅದರ ಬಗ್ಗೆ ಕೆಲವೊಂದಿಷ್ಟು ಆಕ್ಷೇಪಣೆಗಳು ವ್ಯಕ್ತವಾಗಿದ್ದವು.
ಅದಕ್ಕೆ ಪೂರಕವಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅವರು ನಮ್ಗೆ ನೀಡಿರ್ತಾರೆ. ಅವುಗಳನ್ನು ಸರಿಪಡಿಸಲು ನಾವು ಅವ್ರಿಗೆ ಈಗಾಗಲೇ ಅವರಿಂತ್ರ ಕೆಲವೊಂದಿಷ್ಟು ಆಗಿರೋ ಲೋಪಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಮತ್ತು ನಮ್ಮ ಇಲಾಖೆಯಂತ್ರ ನಾವು ಏನು ಹೆಚ್ಚುವರಿಯಾಗಿ ಮಾಹಿತಿಯನ್ನು ಪಡಿಬೇಕು ಅದನ್ನು ತಿಳ್ಕೊಂಡು ಅದನ್ನು ನಮ್ಮ ಹೆಚ್ಚುವರಿ ಮಾಹಿತಿಯನ್ನು ನಮ್ಮ ಮಾನ್ಯ ಆಯುಕ್ತರಿಗೆ ತಿಳಿಸಿ, ಈಗ ಆಗ್ತಾ ಇರೋಂಥ ಜನರಿಗೆ, ಫಲಾನುಭವಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಅವರು ತೊಂದರೆ ಆಗ್ತೈತೆ ಅಂತ ಹೇಳಿರ್ತಾರೆ. ಅದನ್ನು ತಡೆಗಟ್ಟಲಿಕ್ಕೆ ನಾವು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ.
ಅಲ್ಲ, ಪದೇ ಪದೇ ಹಕ್ಕುಪತ್ರ ವಿತರಣೆ ಸಮಸ್ಯೆ ಆಗ್ತಾ ಇದೆಯಲ್ಲ, ಯಾಕೆ? ಪ್ರತಿ ಸಲ ಬೆಲ್ಲದವ್ರು ಮಾತು ಕೇಳ್ತಾರೆ ಅಧಿಕಾರಿಗಳು ಅನ್ನೋಂಥ ಆರೋಪ ಪ್ರತಿ ಸಲ ಕೇಳಿ ಬರ್ತೈತಿ.
ಇಲ್ಲ, ಆ ಥರ ಇಲ್ಲ ವಿಚಾರಗಳು. ಈಗಾಗಲೇ ನಾವು ಸರ್ವೆ ಕೈಗೊಂಡು ಸುಮಾರಷ್ಟು ಹಕ್ಕುಪತ್ರಗಳನ್ನು ನಮ್ಮ ಹತ್ರ ತಯಾರಿಸಿ ಮಾಡ್ಕೊಂಡಿದ್ದೀವಿ. ಈಗ ಏನಾಯಿತು, ಹಿಂದೆ ನಮ್ಮ ಸರ್ಕಾರಗಳು ಬದಲಾವಣೆ ಆದಾಗ ಹಕ್ಕುಪತ್ರಗಳಲ್ಲಿ ಬದಲಾವಣೆ ಆಯಿತು. ಹಿಂದಿರೋಂಥ ಕ್ರಯಪತ್ರಗಳು ಚೇಂಜ್ ಆಗಿ ಹೊಸ ಕ್ರಯಪತ್ರಗಳು ಪ್ರಚಲಿತ ಬಂದವು. ಅವುಗಳನ್ನ ನಮ್ಗೆ ಸಿದ್ಧಪಡಿಸಲಿಕ್ಕೆ ನಮ್ಗೆ ಟೈಮ್ ಬೇಕಾಗಿತ್ತು. ಆಮೇಲೆ ನಮ್ಮ ಸಿಬ್ಬಂದಿ ಕೊಟ್ಟಿರಲಿಲ್ಲ ನಮ್ಮ ಇಲಾಖೆ ಅಂತ. ಸಿಬ್ಬಂದಿಗಳನ್ನು ನಮಗೆ ನೀಡಲಿಕ್ಕೆ ಟೈಮ್ ಆಗಿರೋದ್ರಿಂದ ನಾವು ಕಳೆದ ಡಿಸೆಂಬರಿಂದ ಇನ್ನು ಚಾಲ್ತಿಗೊಳಿಸಿರೋದ್ರಿಂದ ಈಗ ಅದು ಪ್ರಕರಣಗಳು ಮೇಲ್ಚಾಲ್ತಿಯಾಗಿ ಬರ್ತಾ ಇದಾವೆ. ಈಗ ನಾವೆಲ್ಲ ಹಕ್ಕುಪತ್ರಗಳನ್ನು ನೀಡಲಿಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅದು ತುಂಬ ದಿನ ಆಗಿರೋದಕ್ಕೆ MLA ಅವ್ರ ಹತ್ರ ಮತ್ತು ಮತ್ತೊಂದು ಕಡೆ ಹೋದಂಥ ಪ್ರಕರಣಗಳು ಕಂಡು ಬಂದವು. ಅಲ್ಲಿ ಹೋದಾಗ ಅವರು ಅದನ್ನ ಮಾಡಬೇಕು, ಸೀರಿಯಸ್ ಆಗಿ ತೊಗೊಳ್ರಿ, ಒಂದು ಫಾಸ್ಟಾಗಿ ಮುಗಿಸಿ ಅಂತ ಹೇಳಿದ ತಕ್ಷಣ ನಮ್ಮ ಇಲಾಖೆ ಅಂತ ಏನೇನು ಸಾಧ್ಯತೆ ಇತ್ತು ಹೆಚ್ಚುವರಿಗಾಗಿ ಇನ್ನೊಂದಿಷ್ಟು ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವನ್ನ ಅವತ್ತು ಅಲ್ಲಿ ಏನು ಫಲಾನುಭವಿಗಳು ನಮ್ಗೆ ಸಿಕ್ಕಿಲ್ಲ ಅಂತೇಳಿ ಏನು ಶಾಸಕರ ಹತ್ರ ಹೋಗಿದ್ದು ಅವ್ರಿಗೆ ಅವ್ರ ಮೊರೆಗೆ ಹೋಗಟ್ಟು ಅವೆಲ್ಲ ಹಕ್ಕುಪತ್ರಗಳನ್ನು ನಾವು ನೀಡಿರ್ತೇವೆ. ಅವ್ರ ಮನೆಯಲ್ಲಿ ಹೋದಂಥ ಫಲಾನುಭವಿಗಳು ಎಲ್ಲರಿಗೂ ನೀಡಿರ್ತೀವಿ. ಉಳಿದಂಥವನ್ನು ಎಲ್ಲವನ್ನು ಹಂಚಿಕೆ ಮಾಡಲಿಕ್ಕೆ ನಾವು ತೊಗೊಂಡಿರ್ತೀವಿ.
ಅಲ್ಲ, ಈಗ ಈಗ ಹಕ್ಕುಪತ್ರ ವಿತರಣೆ ಮಾಡಬಾರ್ದು ಅಂತ ಬಂದಿರಲ್ಲ, ಏನು ಸ್ಟಾಪ್ ಮಾಡಿದ್ರು ಅಥವಾ ಏನೆಲ್ಲ ಅಷ್ಟೇ ಆಗಿದೆ ಸರ್ ಈಗ?
ಈಗ ಸದ್ಯ ನನಗೆ ನಾನು ಫೋನ್ ಮಾಡಿದಾಗ ಯಾವುದೇ ರೀತಿ ಹಂಚಿಕೆ ಆಗಿರಲಿಲ್ಲ. ಈಗ ನಾವು ಅಲ್ಲೇ ಹೋಗ್ತಾ ಇರೋದ್ರಿಂದ ಸೊ ಹಾಗಾಗಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ತಿಳ್ಕೊಂಡು ಹೇಳ್ತೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.